ಹೇಗಿರುತ್ತೆ ಗೊತ್ತಾ ನಮ್ಮೂರ ಗಣೇಶೋತ್ಸವ? ಬನ್ನಿ ತೋರಿಸ್ತೇನೆ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಗಸ್ಟ್ ತಿಂಗಳಲ್ಲಿ ಬರೋಬ್ಬರಿ ರಾಷ್ಟ್ರೀಯ ಹಬ್ಬಗಳು, ಇಂಡಿಪೆಂಡೆನ್ಸ್ ಡೇ, ಕೃಷ್ಣ ಜನ್ಮಾಷ್ಟಮಿ, ತದನಂತರ ಇವಾಗ ಗೌರಿ ಗಣೇಶ ಒಂದು ಹಬ್ಬದ ವಾತಾವರಣ ಎಲ್ಲ ನಮ್ಮ ದೇಶದಲ್ಲಿ ಮಡುಗಟ್ಟಿದೆ. ಒಂದು ಪುಟ್ಟದಾದ ಹಳ್ಳಿಯಾದ sakaleshapura ತಾಲೂಕಿನ ಚಿಮ್ಮಿಕೋಲು ಎಂಬ ಗ್ರಾಮದಲ್ಲೂ ಸಹ ಪುಟ್ಟದಾಗಿ ಈ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಗ್ತದೆ. ಮತ್ತು ಗಣೇಶನ ತಾಯಿಯಾದ ಗೌರಿಯ ಒಂದು ಪೂಜೆ ಪುನಸ್ಕಾರ ನಡೀತಾ ಇದ್ರೆ, ಇವತ್ತು ಸಂಜೆಯಿಂದ ಗಣೇಶನನ್ನು ತಗೊಬಂದು ಈ ಭಾಗದಲ್ಲಿ ಕೂರಿಸಿ ಸಾರ್ವಜನಿಕವಾಗಿ ನಮ್ಮ ಈ ಒಂದು ಸ್ಥಳದಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಈ ವರ್ಷ ಮಕ್ಕಳಿಲ್ಲದ ಕಾರಣ ಏನಾಗಿದೆ ಅಂದರೆ, ಶಾಲೆಯ ಒಂದು ಗೇಟು ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ದನಗಳೆಲ್ಲ ಬಂದು ಇಲ್ಲಿ ವಾಸ ಮಾಡ್ತಿದ್ದಾವೆ. ಅಂದರೆ ಸಂಜೆ ಹೊತ್ತು ಬಂದು ಇಲ್ಲೇ ಬಿಡಾರ ಹೂಡ್ತಿದ್ದಾವೆ. ಹಂಗಾಗಿ ಈ ಭಾಗದಲ್ಲಿ ದನಗಳ ಸಗಣಿಯೇ ಕಾಣ್ತಾ ಇದೆ. ಸ್ವಚ್ಛತಾ ಕಾರ್ಯ ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ನಮ್ಮ ಯುವಕರು ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಸ್ವಚ್ಛತಾ ಕಾರ್ಯ ಎಲ್ಲ ಪ್ರಾರಂಭವಾಗಿದ್ದು ಸ್ಥಳವನ್ನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹೋಗಿದ್ದಾರೆ. ಮಳೆ ಶುರು ಆಯಿತು, ಇನ್ನೂ ಹುಡುಗರು ಬಂದಿಲ್ಲ, ವೆಯ್ಟ್ ಮಾಡ್ತಿದ್ದೀವಿ. ಹುಡುಗರೆಲ್ಲ ರೆಡಿ ಆಗ್ತಿದ್ದಾರೆ ಎಲ್ಲ ಕ್ಲೀನಿಂಗ್ ಪ್ರೊಸೆಸ್ಸಿಗೆ. ಹಾ, ಕಮಾನ್ ಕಮಾನ್ ಬಾಯ್ಸ್, ಎಲ್ಲ ಕ್ಲೀನ್ ಮಾಡಕ್ಕೆ ಹೊರಡ್ತಾ ಇದೀವಿ. ಕಮಿಟಿಯ ಮಹಿಳಾ ಸದಸ್ಯರೆಲ್ಲ ಇಲ್ಲೇ ಇದ್ದಾರೆ. ಹಾಯ್ ವಿನೀಶ್, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you. Cleaning procedure ಎಲ್ಲ ಸ್ಟಾರ್ಟ್ ಮಾಡ.
ಫೈನಲಿ ಎಲ್ಲ ಕ್ಲೀನ್ ಎಲ್ಲ ಆಯ್ತು. ಎಲ್ರಿಗೂ ಧನ್ಯವಾದ. ಮೊದ್ಲು ಹೇಗಿತ್ತು, ಇವಾಗ ಹೇಗಾಯ್ತು ನೋಡಿ. ಹೌದು, ಸ್ವಚ್ಛತಾ ಕಾರ್ಯ ಎಲ್ಲ ಇವಾಗ ಒಂದ್ ಮಟ್ಟಿಗೆ ಆಯ್ತು. ಇನ್ನು ಡೆಕೋರೇಟಿವ್ ಐಟಮ್ ತರಕ್ಕೆ ಎಲ್ಲ ಹೋಗ್ಬೇಕು, ಜೊತೆಗೆ ಗಣಪತಿನೂ ತರಬೇಕು. ಬಸ್ಸು ಟೌನ್ ಕಡೆ ಗಣಪತಿ ತರಕ್ಕೆ ಓಡ್ತಿದ್ವಿ. ವಿದ್ಯಾ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಇದ್ದಾರೆ, ನಮ್ಮ ಹರೀಶ್ ಅವರು ಸಹ ಇದ್ದಾರೆ. ಊರಿನ ಪ್ಲಾಟ್ರಿ ಇವರೇ, ಖಜಾಂಚಿ ಅವ್ರು ಬರ್ತಾ ಇದ್ದಾರೆ. ಬಸ್ಸು sakaleshapura ರೀಚ್ ಆಗಿದ್ವಿ. ಫುಲ್ ಬ್ಯುಸಿ ಟೌನ್ sakaleshapura, ಫುಲ್ ಹಬ್ಬದ ತಯಾರಿಲಿದೆ. sakaleshapura ದಲ್ಲಿ ಮೆರವಣಿಗೆ ಎಲ್ಲ ನಡೀತಾ ಇದೆ. ಇವಾಗ ಒಬ್ರೊಬ್ರು ಒಂದೊಂದ್ ಕಡೆ ಡಿಸ್ಟ್ರಿಬ್ಯೂಟ್ ಆಗಿದ್ದಾರೆ. ಹತ್ರ ಬಂದಿದೀವಿ ಸೌಂಡ್ ಸಿಸ್ಟಮ್.
ಗಣಪತಿ ಮುಂದೆ ಆ ಕಣ್ಣಲ್ಲಿ ತುಂಬಾನೇ ಖುಷಿ ಎದ್ದು ಕಾಣ್ತಾ ಇದೆ ಇಲ್ಲಿ. ಎಂಟು ಗಂಟೆಗೆ ಗಣಪತಿ ತರ್ತಾ ಇದೀವಿ. ಮೆಲ್ಲ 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 ಹೇಳಿರಿ. ಹಾ, ನಾಳೆ ಎಷ್ಟೊತ್ತಿಗೆ ರೀ ಪ್ರತಿಷ್ಠಾಪನೆ?
ಆರರಿಂದ ಏಳುವರೆಗೆ ಒಂದು ಎರಡು ಗಳಿಗೆ ಇದೆ. ಒಂದು ಗಳಿಗೆ ಆರರಿಂದ ಏಳು ಮೂವತ್ತುವರೆಗೆ, ಇನ್ನೊಂದು ಗಳಿಗೆ ಒಂಬತ್ತು ಟು ಒಂಬತ್ತರಿಂದ ಹತ್ತು ಮೂವತ್ತು ಗಂಟೆಗೆ.
ಆಯ್ತು,
ಎಲ್ಲರೂ ಸರಿಯಾಗಿ ಒಂಬತ್ತು ಗಂಟೆಗೆ ಬನ್ನಿ.
ಒಂಬತ್ತು ಗಂಟೆಗೆಲ್ಲ ಎಂಟು ಗಂಟೆ ಒಳಗಿರ್ಲಿ ಇರಬೇಕು. ನಾಳೆ ಎಲ್ಲ ಎಂಟು ಗಂಟೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಗುಡ್ ನೈಟ್. ಬಸ್ಸು ನಮಸ್ಕಾರ. ಎಣ್ಣೆ ಗೌರಿ ಅಂದರೆ ಹೆಣ್ಣು ಮಕ್ಕಳಿಗೆ ಪ್ರಧಾನವಾದ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇವತ್ತು ಗಂಡು ಮಕ್ಕಳಿಗೆ ಪ್ರಧಾನವಾದ ಹಬ್ಬ ಅಂದರೆ ಇವತ್ತು ganesha chathurthi. ಎಲ್ರಿಗೂ ganesha chathurthiಯ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಇನ್ನೇನು ಕೆಲವೇ ಸಮಯದಲ್ಲಿ ganesha ಪ್ರತಿಷ್ಠಾಪನೆ ಆಗಲಿದೆ. ಏನ್ ಅಧ್ಯಕ್ಷರೇ, ಎಲ್ಲಿ ಏಳು ಏಳುವರೆಗೆ ಹೇಳಿ ಎಂಟೂವರೆ ಬರ್ತಿದ್ದೀರಲ್ಲ?
ತೋರಣ ಎಲ್ಲ ರೆಡಿ ಆಗ್ತಾ ಇದೆ. ಫುಲ್ ಗ್ರ್ಯಾಂಡ್ welcome ಗಣಪತಿಗೆ. ಸೌಂಡ್ ಸಿಸ್ಟಮ್ ಅಳವಡಿಕೆ. ಎಲ್ಲ ಪ್ರಸಾದ ವಿತರಣೆ ಆಗ್ತಾ ಇದೆ. ಹಾಗೆ ಹಾಗೆ ಹಾಕ್ರಿ, ತಗೊಳ್ರಿ ಅಧ್ಯಕ್ಷರೇ, ತಿನ್ರಿ. ಹಾ, ಶುರು ಆಯ್ತು. ಒಂದೇ ಒಂದ್ ಸಾಂಗು ಗಣಪತಿದ, ಆಮೇಲೆಲ್ಲ ಡಿ ಜೆ. ಅಣ್ಣ, ಸಂಜೆ ತನಕ ಬರೀ ಭಕ್ತಿಗೀತೆ ಬರ್ಬೇಕು. ಶ್ರೀ ಗಣಪತಿಗೆ, ಶ್ರೀ ಗಣಪತಿಗೆ. ಗಣಪತಿ ಪ್ರತಿಷ್ಠಾಪನೆಗೊಂಡು ಇನ್ನೇನು ದೀಪಾಲಂಕಾರ ಒಂದು ಬಾಕಿ ಇದೆ, ಅಂದ್ರೆ ವಿದ್ಯುತ್ ದೀಪಾಲಂಕಾರ ಅದನ್ನ ಇನ್ನು ಮಾಡ್ತೀವಿ. ಪ್ರಸಾದ ತಿಂದು ಸದ್ಯದ ಮಟ್ಟಿಗೆ ಮನೆಗೆ ಹೋಗಿ ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ತದನಂತರ ಸ್ಪೋರ್ಟ್ಸ್ ಆಯೋಜನೆ ಇದೆ. ಆ ಸ್ಪೋರ್ಟ್ಸ್ ಆಯೋಜನೆ ಹೇಗಿರುತ್ತೆ ಅನ್ನೋದನ್ನ ನೆಕ್ಸ್ಟ್ ಒಂದು ಭಾಗದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಸ್ಟೇ ಟ್ಯೂನ್ ಆಗಿರಿ. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ. ಅದು.